ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಎಲ್ಲರೂ ಏನು ನೋಡ್ತಾ ಇದ್ದೀರಾ? ಶ್ರೀನಿವಾಸ ಪದ್ಮಾವತಿನ ನೋಡ್ತಾ ಇದ್ದೀರಾ. ಪದ್ಮಾವತಿ ವಿಶೇಷ ಏನು ಗೊತ್ತಾ? ಐನೂರು ವರ್ಷದ ಹಿಂದೆ ಪದ್ಮಾವತಿ ದೇವಿ ಈ ಮನೆಗೆ ಬಂದು ತಾನು ನೆಲೆಸಿದ್ದಾಳೆ. ಇದರ ವಿಶೇಷತೆ ಏನು ಅಂತ ಈ ಮನೆ ಒಡತಿಯಾದ ರೇಣುಕಾ ದೇಶಪಾಂಡೆ ಅವ್ರನ್ನ ಕೇಳೋಣ. ಮೊದಲಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ರೇಣುಕಾ ಅವರು ಬಂದಿದ್ದಾರೆ. ಅವರು ಪದ್ಮಾವತಿ ದೇವಿ ವಿಶೇಷ ಏನು ಅಂತ ಹೇಳ್ತಾರೆ, ಕೇಳೋಣ ಬನ್ನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ರೇಣುಕಾ ದೇವಿ, ನಿಮ್ಮ ಮನೆಗೆ ಬಂದು ತುಂಬಾ ಸಂತೋಷ ಆಯಿತು. ಇಲ್ಲಿ ಪದ್ಮಾವತಿ ದೇವಿ ನೋಡಿದೆ, ಆದ್ರೆ ಅವರ ವಿಶೇಷ ಏನು ಅಂತ ಹೇಳ್ತೀರಾ?
ಇದು ನಮ್ಮ ಮನೆ ದೇವರು, ಐನೂರು ವರ್ಷ ದೇವ್ರದ್ದು. ನಮ್ಮ ಮಂತ್ರಾಲಯದ ಹತ್ತಿರ ಒಂದು ಎಮ್ಮಿಗನೂರು ಅಂತ ಬರುತ್ತೆ, ಅದರಲ್ಲಿ ಜಾಲವಾಡಿ ಅಂತ ಒಂದು ಹಳ್ಳಿ. ಅಲ್ಲಿ ಒಂದು ಬಾವಿ ಇತ್ತು. ಆ ಬಾವಿಯಿಂದ ಆಗಿನ ಕಾಲದಲ್ಲಿ ನಮ್ಮ ಮನೆ ಸೊಸೆ ಅಂತವರು, ಅವರಿಗೆ ಆವಾಜ್ ಬರ್ತಿತ್ತಂತ ಬಾವಿಯಿಂದ, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ. ಅದಕ್ಕೆ ಅವರು ದೇವರಾದ್ರೆ ಬಾ ಅಂತ ಹೇಳಿದ್ರಂತೆ. ಅದೇ ಟೈಮಲ್ಲಿ ಅಲ್ಲಿ ಹೊಲಗಳೆಲ್ಲ ಇರ್ತಿತ್ತಲ್ಲ, ನವಣಿ ರಾಶಿ ಹಾಕಿದ್ರು. ಆ ನವಣಿ ರಾಶಿಯಲ್ಲಿ ಇದು ಮಾಡುವಾಗ, ಕಣ ಮಾಡುವಾಗ ಇವು ದೇವರು ಬಂದು ಕೊರವಂಜಿ ವೇಷದಲ್ಲಿ ಬಂದು, ಅವಾಗ ಅಲ್ಲಿ ಅವರು ಮಾಮೂಲಾಗಿ ನಮ್ಮ ಆಗಿನ ಕಾಲದಾಗ ಮರ ತುಂಬ ಅವ್ರಿಗೆ ದಾನ ಮಾಡ್ತಿದ್ರು. ದಾನ ಮಾಡುವಾಗ ಇದು ಮೂರ್ತಿ ಸಿಕ್ತಂತ ಅವ್ರಿಗೆ. ಅವಾಗ ನೋಡಿದ್ರೆ ಇಷ್ಟು ವೇಟ್ ಆಗೋದು ಯಾಕಂತ ನೋಡಿದ್ರೆ ದೇವ್ರು ಕಾಣಿಸ್ತಿರಂತ. ಪಂಚಲೋಹದ್ದು ವಿತ್ತು ಎಲ್ಲ ಛತ್ರ ಚಾಮರ ಎಲ್ಲ ಬಂದಿದೆ. ಆಗ ಹೊರಗಡೆ ನೋಡಿದ್ರೆ ಕೊರವಂಜಿ ಬರೀ ಗೆಜ್ಜೆ ಶಬ್ದ ಬಂತ. ಹಂಗೆ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಅಲ್ಲಿ ಕೊರವಂಜಿ ಆಗಿ ಮಾಯ ಆದ್ರಂತ ಬಾವಿ ಪಕ್ಕದ. ಈಗೂ ಇದೆ ಅಲ್ಲಿ ಜಾಲವಾಡಿಯಲ್ಲಿ ಇದೆ. ಅಲ್ಲಿ ನಾವು ವರ್ಷ ವರ್ಷ ಹೋಗಿ ನೋಡ್ಕೊಂಡ್ ಬರ್ತೀವಿ. ಅಲ್ಲಿ ನಮ್ಮ ಮನೆ ದೇವರು ಜಾಲವಾಡಿ ಭೀಮರಾಯ ಅಂತ ಇದೆ. ಈ ನಮ್ಮ ಪದ್ಮಾವತಿ ಜೊತೆಗೆ ಮೊನ್ನೆ ಸ್ವಾಮಿಗಳು ಬಂದಾಗ ಪೇಜಾವರ್ಷಿಗಳು, ನೀವು ಪದ್ಮಾವತಿನೊಂದೇ ಪೂಜೆ ಮಾಡಬಾರ್ದು, ವೆಂಕಟರಮಣನ ಇಟ್ಟು ಪೂಜೆ ಮಾಡ್ರಿ ಅಂದದಕ್ಕೆ ಲಾ ನಾವು ಹೋದ ವರ್ಷ ವೆಂಕಟರಮಣ ತಂದು ಪ್ರತಿಷ್ಠಾಪನೆ ಮಾಡಿ ಆಹ್ವಾನ ಮಾಡಿ ಅವರಿಗೆ ಪದ್ಮಾವತಿ ಜೊತೆ ವೆಂಕಟರಮಣ ಕೂಡಿಸಿ ಪೂಜೆ ಮಾಡ್ತಾ ಇದ್ದೀವಿ. ಅದನ್ನ ಇದು ಮೂರನೇ ವರ್ಷ ನಾವು ಈ ಮನೆ ಹೊಸ್ತನಾಗ ಬಂದೀವಿ, ಆದ ಕಾರಣ ಇಲ್ಲಿ ತರಿಸಿ ನಾವು ಪೂಜೆ ಮಾಡ್ತಿದ್ದೀವಿ. ಇವತ್ತು ಹರಿ ಪುನರುಚ್ಚಾರಣೆ ಇರೋದ್ರಿಂದ ದೇವರ ಇವತ್ತ ದೇವರ ಪೂಜೆ ಮಾಡ್ತಾ ಇದ್ದೀವಿ ಅಂತ ಈ ಸಮಯದಲ್ಲಿ ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಇದು ಹೆಣ್ಣು ದೇವರಾದ್ರೂ ಬಹಳ ಜಾಗೃತ ದೇವರು. ಇದಕ್ಕೆ ನವಣಿ ರಾಶಿಯೆಲ್ಲ ಸಿಕ್ಕಿರೋದ್ರಿಂದ ನವಣಿದೇ ಪಾಯಸ, ನವಣಿದೇ ಮಂತ್ರಾಕ್ಷಿ ಎಲ್ಲ ಮಾಡಿ ನಾವು ಅವತ್ತೆಲ್ಲ ಪ್ರತಿ ವರ್ಷ ವಸ್ತುಲು ಹುಣ್ಣಿಮೆ ದಿನ ಅಂತ ನಾವು ಪೂಜೆ ಮಾಡ್ತೀವಿ. ಎಲ್ಲ ನಮ್ಮ ದೇಶಪಾಂಡೆ ಇನ್ನೂರು ಜನ ಇದ್ದೀವಿ ದೇಶಪಾಂಡೆ ವಂಶದವರು, ಎಲ್ಲರೂ ವರ್ಷ ವರ್ಷ ನಾವು ಪೂಜೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಈ ದೇವರು ಎಲ್ರಿಗೂ ಇವತ್ತಿನ ದಿನ ಆಶೀರ್ವಾದ ಮಾಡ್ಲಂತ ನಿಮ್ಮ ಹತ್ರ ನಾನು ಈ ಸಮಯದಲ್ಲಿ ಕೇಳ್ಕೊಂತ ಇದ್ದೀನಿ.
ಹರೇ ಶ್ರೀನಿವಾಸ ರೇಣುಕಾ ಅವರೇ.
ಹರೀಶ್
ಇವಾಗ ಎಲ್ಲರೂ ಭಕ್ತಿಯಿಂದ ಇನ್ನೊಮ್ಮೆ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತೀನಿ ಪದ್ಮಾವತಿ ದೇವಿ.
ಒಂದು ನಿಮಿಷ, ಒಂದು ಇದ್ರದ್ದೇ ನಮ್ಮಲ್ಲಿ ಒಂದು ಹಾಡಿದೆ, ಪದ್ಮಾವತಿ ಮೇಲೆ ದೇಶಪಾಂಡೆ ಅಂತ ಒಂದು ಹಾಡು ಬಂದಿದೆ.
ಹಾ,
ಆ ಹಾಡು ಒಂದ್ಸಲ ನೀವು ಹಾಕಿದ್ರಿ, ಅದು ಹೇಳ್ಬೋದಾ?
ಹೇಳಿ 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 ಹೇಳಿ.
ಬಾ ಜಯ ಜಯ ಮಂಗಳ.
ಅಂಬಸಿ ಗುಣ ಕದಂಬಸಿ ಸಿಮಕ ಬಿಂಬಲಾಲಿಪ ಕೋಮಲಾಂಗಳೆ ಕಂಬು ಕಂದರಿ ಕಾಯೆಯನ್ನನು ನಂಬಿದೆನು ಅನುದಿನದಿ ಹೃದಯದಿ ಮಂಗಳ
ಲಾಲಿಪ ಕೋಮಲಾಂಗಳೆ ಕಂಬು ಕಂದರೆ ಕಾಯೆಯನ್ನನು ಅನುದಿನ ಅನುದಿನ ದಿನ ಮಂಗಳ ಜಯ ಜಯ ಮಂಗಳ. ಕಳಕಳ
ತಲೆ ತನ್ನಯ ಗಳದಿ ಮುತ್ತಿನ ಹಾರ ಪದಕವು ಮುಖ ಚಂದ್ರಕಾಂತಿಯು ಹೊಳೆಯುತ್ತಿರು ಬಲವಂತ ಕಾರಿಗೆ ಮಂಗಳ ಜಯ ಜಯ
ಮುತ್ತಿನ ಹಾರ ಪದಕವು ಜಳಿ ಜಳಿಪ ಮುಖ ಚಂದ್ರಕಾಂತಿಯು ಹೊಳೆಯುತ್ತಿರುವ ಬಲವಂತ ಕಾರಿಗೆ ಮಂಗಳ ಜಯ ಜಯ ಮಂಗಳ. ರಾಜತಾಮಲ ಕೀರ್ತಿ ಮೃಗಗಳ ರಾಜನೇತ್ರಳೆ ನೀನೆ ಬಕುತಳೆ ರಾಜಯನು ಪರಿಪಾಲನಂಚಿತ ರಾಜ ರಾಜ ವಿರಾಜನೇತ್ರಿಗೆ ಮಂಗಳ ಜಯ ಜಯ ಮಂಗಳ.
ಚಿತಾಮಲ ಕೀರ್ತಿ ಮೃಗಗಳ ರಾಜನೇತ್ರಳೆ ನೀನೆ ಭಕುತಳೆ ರಾಜ್ಯಯನ್ನು ಪರಿಪಾಲನಂಚಿತ ರಾಜ ರಾಜ ವಿರಾಜನೇತ್ರಿಗೆ ಮಂಗಳ ಜಯ ಜಯ
ಅರ್ಧ ಚಂದ್ರನ ಪೋಲ್ವ ಪಣಿವಳು ತಿದ್ದಿ ಕುಂಕುಮ ಭಟ್ಟ ಮೃಗಗಳ ಮಧ್ಯದಲ್ಲಿ ಕಸ್ತೂರಿ ತಿಲಕವು ಮುದ್ದು ಸುರಿಯುವ ಮೋಹನಾಂಗಿಗೆ ಮಂಗಳ ಜಯ ಜಯ ಮಂಗಳ.
ಪೋಲು ಪಣಿಯಳು ತಿದ್ದಿ ಕುಂಕುಮ ಭಟ್ಟ ಮೃಗಗಳ ಕಸ್ತೂರಿಯು ತಿಲಕವು ಮೋಹನಾಂಗಿಗೆ ಮಂಗಳ
ವಾಸವಾದ ಮುನೀಂದ್ರ ಪಾಲಿಪ ಶ್ರೀಶ ಕಮಲ ದಿವಾಸ ವಂದಿತ ದೇಶ ಪಾಂಡಿ ಸುಮಂತ್ರಿ ಮಂದಿರ ವಾಸ ಶ್ರೀ ಪದ್ಮಾಂಬ ತಾಯಿಗೆ ಮಂಗಳ ಜಯ ಜಯ ಮಂಗಳ.
ದೇಶಪಾಂಡಿ ಜಯ ಜಯ ಮಂಗಳ.
ವಾಸವಾದ ಮುನೀಂದ್ರ ಪಾಲಿಪ ಶ್ರೀಶ ಕಮಲ ದಿವಾಸ ವಂದಿತ ದೇಶ ಪಾಂಡಿ ಸುಮಂತ್ರಿ ಮಂದಿರ ವಾಸ ಶ್ರೀ ಪದ್ಮಾಂಬ ತಾಯಿಗೆ ಮಂಗಳ ಜಯ ಜಯ ಮಂಗಳ. ಮಂಗಳ
ಮಂಗಳ ಜಯ ಜಯ ಮಂಗಳ.
ಹರೇ ಶ್ರೀನಿವಾಸ. ಇವಾಗ ನೋಡಿದ್ರಲ್ಲ, ಎಲ್ಲರೂ ಮತ್ತೊಮ್ಮೆ ವೆಂಕಟೇಶ ಸ್ತವರಾಜ ಹೇಳ್ಕೊಂಡು ಶ್ರೀನಿವಾಸ ಪದ್ಮಾವತಿನ ದರ್ಶನ ಮಾಡಿ. ಐನೂರು ವರ್ಷದ ಹಿಂದೆ ಬಂದಿರೋ ಪದ್ಮಾವತಿ ದೇವಿ, ನೀವೆಲ್ಲರೂ ಭಕ್ತಿನ ದರ್ಶನ ಮಾಡಿದ್ರೆ ನಿಮ್ಮ ಮನದ ಇಷ್ಟಾರ್ಥಗಳನ್ನೆಲ್ಲ ಶ್ರೀನಿವಾಸ ವೆಂಕಟೇಶ ಪದ್ಮಾವತಿ ದೇವಿ ನೆರವೇರಿಸ್ತಾರೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಮಸ್ಕಾರ ಎಲ್ಲರೂ ಆ, ಹರಿಭಕ್ತರಿಗೂ. ಆ, ಇಲ್ಲಿ ಇವತ್ತು ಆ, ಒಂದು ವಿಶೇಷ ಸನ್ನಿಧಾನದಲ್ಲಿ ಇದ್ದೇವೆ. ಇವತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ತಿರುಪತಿ ವೆಂಕಟರಮಣ ಮತ್ತೆ ಪದ್ಮಾವತಿ ಅಮ್ಮನವರ ಆ, ಮೂರ್ತಿಯನ್ನು ನೋಡಬಹುದು. ಸೊ ಇಲ್ಲಿ ನಾವು ಒಂದು ವಿಶೇಷವಾದ ಒಂದು ಮಾಹಿತಿಯನ್ನು ಭಕ್ತಿ ಸಾರವಾಗಿ ನಿಮ್ಮ ಹತ್ರ ಹೇಳಬೇಕು ಅಂತ ಬಯಸ್ತೀವಿ. ಏನಪ್ಪಾ ಅಂದ್ರೆ, ಇದರ ಒಂದು ಹಿನ್ನೆಲೆ ಇದೆ. ಏನು ಅಂತಂದ್ರೆ, ಸುಮಾರು ಒಂದು ಐದ್ನೂರು ವರ್ಷಗಳ ಹಿಂದೆ ಇಲ್ಲಿ ದೇಶಪಾಂಡೆ ಅಂತ ಅವ್ರ ಮನೆತನ. ಇವಾಗ currently they are working as a advocate advocate into the this one district ಕೋರ್ಟಲ್ಲಿ ಇರೋದು ಬೆಂಗಳೂರಲ್ಲಿ. ಸೊ ಇವ್ರ ಮನೆತನದಲ್ಲಿ ಸುಮಾರು ಐದ್ನೂರು ವರ್ಷಗಳ ಹಿಂದೆ ಎಮಿಗ್ನೂರ್ ಅಂತ ಮಂತ್ರಾಲಯ ಹತ್ರ ಬರುತ್ತೆ. ಅಲ್ಲಿ ಏನಾಗಿತ್ತು ಅಂದ್ರೆ, ಚಿಕ್ಕ ಹಳ್ಳಿಯ ಊರು ವಾತಾವರಣದಲ್ಲಿ ಅವರು ಇವರು ಮನೆತನದಲ್ಲಿ ಸೊಸೆಯವರು ಬಾವಿಗೆ ಅಂತ ಹೋಗ್ತಾ ಇದ್ರು. ಆಗಿನ ಕಾಲದಲ್ಲಿ ನಿಮ್ಗೆ ಗೊತ್ತು, ತುಂಬಾ this different life style that time. So ಬಾವಿಗೆ ಹೋಗಿ ನೀರು ತರಬೇಕಂತ ಒಂದು ಪದ್ಧತಿ. ಸೊ ಮಡಿಯಲ್ಲಿ ಮನೆಯಿಂದ ಪೂಜೆ ಮಾಡಬೇಕಾದ್ರೆ ಸೊಸೆಗೆ ಹೇಳಿದ್ದಾರೆ, ನೋಡಮ್ಮ ನೀನು ಬಾವಿಯಲ್ಲಿ ಹೋಗಿ ಮಡಿ ನೀರು ತಗೊಂಡ್ ಬಾ, ಸೊ ನಾವು ಮನೆಯಲ್ಲಿ ತಗೊಂಡ್ ಬಾ ಕುಡಿಯೋದಕ್ಕೆ ಅಂತ. ಸರಿ ಅಂತ ಇವರು ಸೊಸೆ ಬಂದು ಹೋಗಿದ್ದಾರೆ ಬಾವಿಗೆ ಅಂತ. ಸೊ ಬಾವಿಯಲ್ಲಿ ನೀರು ಸೇದಿ ಬರಬೇಕಾದ್ರೆ ಬಾವಿಯಿಂದ ಆಚೆಗೊಂದು ಕೂಗು ಬಂತಂತೆ, ನಿನ್ನ ಮನೆಗೆ ನಾನು ಬರ್ತೇನೆ ಅಂತ ಹೇಳು, ನಾನು ಮನೆಗೆ ಬರ್ತೇನೆ ಮನೆಗೆ ಬರ್ತೇನೆ ಅಂತ ಕೂಗು ಬಂತಂತೆ. ಆವಾಗ ಅವಳು ಹೆದರ್ಕೊಂಡ್ಬಿಟ್ಟಿದ್ದಾರೆ. ಅವಳು ಹೊಸ ಹೊಸಬರು ಬೇರೆ ಸೊಸೆ ಬರು. ಆಮೇಲೆ ಮನೆಗೆ ಹೋಗಿ ಅತ್ತೆ ಮಾವ ಹತ್ರ ಹೇಳಿದ್ದಾರೆ, ಇಲ್ಲ ನನಗೆ ಒಂದು ಸ್ವಲ್ಪ ನನಗೆ ಹೆದರಿಕೆ ಆಗ್ತಾದೆ, ನೀರು ತರೋದಕ್ಕೆ ಹೋಗ್ತಾ ಇಲ್ಲ, ನನಗೆ ಯಾರೋ ಅಲ್ಲಿ ಒಬ್ರು ಹೆಣ್ಮಗಳು ನಾನು ನಿನ್ನ ಮನೆಗೆ ಬರ್ತೀನಿ ಅಂತ ಹೇಳು ಅಂತ ಹೇಳ್ತಾ ಇದ್ದಾರೆ ಅಂತ. ಅವಾಗ ಹೌದಾ, ಅವರು ಅವರು ಸಾತ್ವಿಕರು, ತುಂಬ ಅವರು ಮನೆತನಸ್ಥ ಪಂಡಿತರು. ಅವರು ಅತ್ತೆ ಮಾವ ಹೇಳಿದಂತ, ನೋಡಪ್ಪ ಸೊಸೆ ನಿನ್ನ ಕಾಲ್ಗುಣ ತುಂಬಾ ಚೆನ್ನಾಗಿದೆ ನೋಡಮ್ಮ, ಮನೆಯಲ್ಲಿ ನೀನೇನು ಮಾಡಬೇಡ, ಬಾ ಅಂತ ಹೇಳು ಮನೆಗೆ, ಆದ್ರೆ ನೀನು ದೆವ್ವ ಆಗಿದ್ರೆ ಬರಬೇಡ, ಬ ನೀನು ದೇವರಾಗಿದ್ರೆ ಬರಬೇಕು ಅಂತ ನೀನು ಒಂದು ಮಾತು ಸೊಸೆ ಅಂತ. ಅವರು ಸಾತ್ವಿಕರು ಅತ್ತೆ ಮಾವ ಹೇಳಿದ್ರೆ ಸೊಸೆ ಅದೇ ತರ ಖುಷಿಯಿಂದ ಬಂದು ನೀರು ಸೇದ್ಬೇಕಾದ್ರೆ ಮತ್ತೆ ಧ್ವನಿ ಕೂಗ್ ಬಂತಂತೆ, ನಾನು ನಿನ್ನ ಮನೆಗೆ ಬರ್ತೀನಿ ಅಂತ. ಸೊಸೆ ನೀವು ಅವಶ್ಯವಾಗಿ ಬನ್ನಿ, ಭೂತ ದೆವ್ವ ಇದ್ರೆ ಬರಬೇಡಿ, ದೇವರಿದ್ರೆ ಬನ್ನಿ. ಇಲ್ಲಮ್ಮ ನಾನು ಬರ್ತೀನಿ ಅಂತ ಹೇಳು, ನಾನು ದೆವ್ವ ಅಲ್ಲ, ನಿನ್ನ ಮನೆಗೆ ಬರ್ತೀನಿ ಅಂತ ಹೇಳು ಅಂತ ಹೇಳಿದ್ರು. ಸೊ ಅದೇ ಕ್ರಮಣವಾಗಿ ಅವರು ಬಂದ್ರಂತೆ. ಅವ್ರ ಹಿಂದೆ ನಾನು ನಿನ್ನ ಮುಂದೆ ನಡೆ, ನಾನು ಬರ್ತಾ ಇದ್ದೀನಿ ಅಂತ. ಸರಿ ನೀರು ತಗೊಂಡು ಅವರು ಸೊಸೆ ಬರ್ತಾ ಇದ್ದಾರೆ, ಹಿಂದೆ ಗೆಜ್ಜೆನಾದ ಬರ್ತಾ ಇದೆ. ಮನೆ ಹತ್ರ ಬಂದ ಹಾಗೆ ಹಾಗೆ ಗೆಜ್ಜೆನಾದ ಬರ್ತಾ ಇದೆ. ಸ್ವಲ್ಪ ಮನೆ ಹತ್ರ ಹೋಗ್ತಾರೆ, ಹಿಂದ್ಗಡೆ ಗೆಜ್ಜೆ ಕಡಿಮೆ ಆಗಿದೆ. ತಿರುಗಿ ಈ ಕಡೆ ಮುಂದ್ಗಡೆ ನೋಡ್ತಾರೆ, ಕೊರವಂಜಿ ಅಂತ ಶ್ರೀನಿವಾಸ ಕಲ್ಯಾಣದಲ್ಲಿ ಕೇಳಿರ್ಬೋದು ನೀವು ಕೊರವಂಜಿ ಅಂತ, ನಾ ಅದ್ರ ಬಗ್ಗೆ ಜಾಸ್ತಿ ಹೇಳಲ್ಲ. ಒಬ್ರು ಕೊರವಂಜಿ ನಿಂತಿರಂತೆ, ಬಾರಮ್ಮ ನಾನು ನಿನಗೋಸ್ಕರ ನಿಂತಿದ್ದೀನಿ ಅಂತ. ಇವ್ರು ನೋಡ್ತಾರೆ, ಕೊರವಂಜಿ ಆಯ್ತು, ಏನೋ ಹತ್ರ ಅತ್ತೆ ಮಾವನ ಹತ್ರ ಮಾತಾಡ್ತಾ ಇದ್ದಾರೆ ಕೊರವಂಜಿ. ಏನಮ್ಮ ಸೊಸೆನ ಕರೆದಿದ್ದಾಳೆ ನೋಡು, ಸೊಸೆನ ನೋಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು. ಆ ಕೊರವಂಜಿ ಬಂದು ನನಗೆ ಇದು ತಗೊಂಡ್ ಬಾರಮ್ಮ ಅಂತ ಅವ್ರ ಸೊಸೆಗೆ ಹೇಳಿದ್ದಾರೆ. ಬಂದ ತಕ್ಷಣ ಸರಿ ಅಂತ ಮ ನೀರು ಇಟ್ಕೊಂಡು ಮನೆಯಲ್ಲಿ ಅಕ್ಕಿ ಅಂದ್ರೆ ನವಣಿ ಅಂತಾರೆ. ನವಣಿ ಅಂದ್ರೆ you can say ನಾವು ನಾವು you can say as a millets, ಸಿರಿಧಾನ್ಯ ಅಂತೀರ ಆಗಿನ ಕಾಲದಲ್ಲಿ. ಸೊ ನವಣೆ ಅಕ್ಕಿಯಲ್ಲಿ ಕೊಡು, ನಾನು ಬೇರೆ ಏನೂ ತಗೊಳ್ಳಲ್ಲ ಅಂತ ಕೊರವಂಜಿ ಹೇಳಿದ್ದಾರೆ. ಹಾಡಾಡ್ತಾ ಇದ್ರಂತೆ ಪದಗಳನ್ನು. ಸರಿ ಅಂತ ಇವರು ಅತ್ತೆ ಸೊಸೆ ಒಳಗಡೆ ಹೋಗಿ ಆ ಮರದ್ದು ಡಬ್ಬಿ ಇರುತ್ತೆ ದೊಡ್ಡ ಆಗಿನ ಕಾಲದಲ್ಲಿ, ಅಕ್ಕಿ ಎಲ್ಲ ನವಣಿ ಎಲ್ಲ ಸೇರಿಸಿದ್ದಾರೆ. ನವಣಿ ತಗೊಂಡು ತಗೋತಾ ಇದ್ದಾರೆ, ಅದು ಭಾರ ಎತ್ತಕ್ಕಾಗ್ತಾ ಇಲ್ಲ. ಅದು ಏನಂತೀರ ಆ ಥಾಲಿ, they could not able to take it. ಅದು ಪ್ಯಾಕ್ ಮಾಡಿದ್ದಾರೆ, ಹಾಕ್ತಾ ಇದ್ದಾರೆ, ಎತ್ತಕ್ಕಾಗ್ತಾ ಇಲ್ಲ. ಏನಾಗಿದೆ ನೋಡೋಣ ಬನ್ರಿ ಅಂತ ಯಜಮಾನ ಕರೆದಿದ್ದಾರೆ. ಸ್ವಲ್ಪ ನೋಡ್ ಬನ್ರಿ, ತುಂಬಾ ಗಟ್ಟಿಯಾಗಿ ಏನೋ ಆಗಿದೆ ಇಲ್ಲ ಅಕ್ಕಿ ಒಳಗಡೆ ಬನ್ನಿ ಅಂತ ನೋಡ್ತಾರೆ. ಈ ಪದ್ಮಾವತಿ ದೇವಿ ಏನ್ ನೋಡ್ತಾ ಇದ್ದೀರಾ, ಇದೇ ಪದ್ಮಾವತಿ ಮೂರ್ತಿ ಸಿಕ್ಕಿರೋದು ಅವರಿಗೆ. ಇದೇ ಪದ್ಮಾವತಿ ಮೂರ್ತಿ ಸಿಗೋದು. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಗೋವಿಂದ.
ಆಮೇಲೆ ಅದೇ ಕಾರಣಕ್ಕೆ ಹೊರಗಡೆ ಹೋಗಿ ನೋಡ್ತಾರೆ, ಕೊರವಂಜಿ ಇಲ್ಲೇ ಇಲ್ಲ, ನನ್ನ ಕೆಲಸ ಆಯ್ತು ಅಂತ ಹೇಳಿ ಹೋಗ್ಬಿಟ್ರಂತೆ. ಕೊರವಂಜಿ ಇಲ್ಲೇ ಇಲ್ಲ. ನಮ್ಗೆ ಮೈ ರೋಮಾಂಚನ ಆಗ್ತಾ ಇದೆ ಈ ವಿಷಯ ನಿಮ್ಗೆ ಹೇಳ್ಬೇಕು ಅಂತಂದ್ರೆ. ಆಮೇಲೆ ಸುಮಾರು ಸುಮಾರು ವರ್ಷಗಳ ಉಡುಪಿಯಿಂದ ಶ್ರೀಗಳು ಶ್ರೀಗಳು ಅವಾಗ ಯಾವಾಗ ಇಲ್ಲಿ ಆದಾಗ ಕರೆಸ್ತಾ ಇದ್ರು. ಯಾವ ಮೊನ್ನೆ ರೀಸೆಂಟ್ ಆಗಿ ಬರ್ಬೇಕಾದ್ರೆ ಬರೀ ಇವರು ಚಿಕ್ಕವರಿದ್ದರಿಂದ ಈ ಅಮ್ಮನವ್ರದ್ದು ಅಷ್ಟೇ ಪೂಜೆ ಮಾಡ್ಕೊಂಡಿದ್ರು. ಇದೇನ್ ನೋಡ್ತಾ ಇದ್ರೆ ತಾಯಿ ಆ, ಪ್ರತಿಮೆ, ತಾಯಿ ಪೂಜೆ ಮಾಡ್ಕೊಂಡು ಅಮ್ಮನವ್ರು ಪೂಜೆ ಮಾಡ್ಕೊಂಡಿದ್ರು. ಆ, ಉಡುಪಿಯಿಂದ ಶ್ರೀಗಳು ವಿಶೇಷವಾಗಿ ಸ್ವಲ್ಪ ವರ್ಷಗಳ ಹಿಂದ್ಗಡೆ ಹೇಳಿದ್ರಂತೆ, ಇಲ್ಲ ನೀವು ತಿರುಪತಿ ವೆಂಕಟರಮಣನ ಒಂದು ನೀವು ಮೂರ್ತಿ ಮಾಡಿಸಿ ಅಮ್ಮವ್ರ ಜೊತೆ ಇಡಬೇಕು ಅಂತ ಶ್ರೀಗಳದು ಸಂಕಲ್ಪ ಆಯ್ತು ಇವರಿಗೆ. ಅದಾದ ಮೇಲೆ ಬಂದು ಅವ್ರು ವೆಂಕಟರಮಣ ನೋಡಿದ್ರೆ ಎಷ್ಟು ಮುದ್ದು ಮುಖವಾದ ನಮ್ಮ ವೆಂಕಟರಮಣಂದು ನೀವು ನೋಡ್ತಾ ಇರಬಹುದು. ಹೇಳಿ ಮಾಡಿಸಿದ ಹಾಗೆ ಶ್ರೀಗಳು ಹೆಂಗ್ ಹೇಳಿದಾರೆ ಅದೇ ಕಲೆಯಲ್ಲಿ ಅವರು ಮಾಡಿಸಿ ಮನೇಲಿ ಇಟ್ಟಿದ್ದಾರೆ. ಅದ್ರ ಜೊತೆಯಲ್ಲೇ ಇಡ್ಬೇಕಮ್ಮ ನೀವು ಪೂಜೆಗೆ ಅಂತ ಅವ್ರ ಸಂಕಲ್ಪ. ಇವತ್ತು ಶ್ರೀಗಳು ಬಂದಿದ್ರು ಬೆಳಿಗ್ಗೆ, ಪಾದ ಪೂಜೆ ಎಲ್ಲ ಮಾಡಿ ಆಶೀರ್ವಾದ ಮಾಡಿ ಹೋದ್ರು. ಇದು ಪ್ರತಿ ವರ್ಷ ಇದು ಇವ್ರ ಮನೆಯಲ್ಲಿ ಇರಲ್ಲ, ಇದು ಉತ್ಸವ ಮೂರ್ತಿ. ಅಂದ್ರೆ ಇವರ ಮನೆತನದಲ್ಲಿ ಎಲ್ಲರ ಮನೆಯಲ್ಲಿ ಎಲ್ಲೆಲ್ಲಿ ದೊಡ್ಡ ಪೂಜೆ ಅಥವಾ ದೊಡ್ಡ ದೇವರ ಪೂಜೆ ಅಂತೀರ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಇವರು ದೊಡ್ಡ ದೇವರಂದ್ರೆ ಎಲ್ಲ ಫ್ಯಾಮಿಲಿ ಸೇರ್ಬೇಕು, ದೊಡ್ಡ ದೇವರ ಪೂಜೆ. ಆ ದೇವರ ಪೂಜೆ ಎಲ್ಲಿ ನಡೆಯುತ್ತೆ ಆ ಅಮ್ಮನವರು ಅಲ್ಲಿರ್ತಾರೆ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾರಂತೆ ಪ್ರತೀತಿ. ಅದಕ್ಕೆ ನಿಮ್ಮೆಲ್ಲರಿಗೂ, ಹರಿಭಕ್ತರಿಗೂ, ಹರಿವಾಯು ಗುರುಗಳ ಭಕ್ತರಿಗೂ, ಯಾರ್ಯಾರು ವೀಕ್ಷಿಸುತ್ತಿದ್ದೀರಾ ಚಾನಲ್ಗಳ ಮುಖಾಂತರ ಎಲ್ಲರಿಗೂ ಆಶೀರ್ವಾದ ಆಗ್ಲಿ ಅಂತ ಅಂತ ನಮ್ಮ ಹಾರೈಕೆಯಿಂದ ಈ ನಾವು ವಿಡಿಯೋವನ್ನು ಶೇರ್ ಶೇರ್ ಮಾಡ್ತಾ ಇದ್ವಿ. ಇಲ್ಲೇ ಎಲ್ಲರೂ ನಮಸ್ಕಾರ ಮಾಡಿ ಅಮ್ಮನವರ ಆಶೀರ್ವಾದ ಪಡಿ, ನಮ್ಮ ತಿರುಪತಿ ವೆಂಕಪ್ಪನ ಆಶೀರ್ವಾದ ಪಡೆದು ಎಲ್ಲ ಭಕ್ತರುಗಳಿಂದ ಒಳ್ಳೆಯದಾಗಲಿ ಅಂತ ನಾವು ಗುರು ಗುರುವ ಹರಿವಾಯು ಗುರುಗಳಲ್ಲಿ ಪ್ರಾರ್ಥಿಸುತ್ತೇವೆ. ಇದು ಗುರುಗಳಲ್ಲಿ, ಇದು ಗುರುಗಳಿಗೆ ನಾವೇನೇ ಹೇಳಿದ್ರು ಇದು ಗುರುಗಳ ಪ್ರತೀತಿ, ಗುರುಗಳ ಆಜ್ಞೆ, ಗುರುಗಳ ಆಶೀರ್ವಾದದಿಂದ ನಾವು ಹೇಳೋದು. ಎಲ್ಲ ರಾಯರ ಆಶೀರ್ವಾದ, ಗುರುಗಳ ಹಿರಿಯರ ಆಶೀರ್ವಾದ. ಶ್ರೀ ಕೃಷ್ಣಾರ್ಪಣ ಮಸ್ತು. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋ, ಕರ್ವೀಪುರ ಮಹಾಲಕ್ಷ್ಮೀ ತಿರುಪತಿ ವೆಂಕಟರಮಣ ಗೋವಿಂದ ಗೋ, ಹರೇ ಶ್ರೀನಿವಾಸ ಹರೇ ಹರೇ ಶ್ರೀನಿವಾಸ.
ಗೋವಿಂದ ಗೋವಿಂದ, ಹರೇ ಶ್ರೀನಿವಾಸ.